ಸ್ವಲ್ಪ ರಿಂಗ್ ಲೈಟ್ ಎಳ್ಕೊ ಹತ್ರಕ್ಕೆ, ಇಲ್ಲ ಈ ಕಡೆ ಕಿಟ್ಟು.
ನಾನು ಫಸ್ಟ್ ಅನ್ನಲ್ಲ.
ಒಂದು ನಿಮಿಷ ಆಫ್ ಮಾಡು ಇರು. ಅದು ರಿಂಗ್ ಲೈಟ್ ಈ ಕಡೆ ಇಟ್ಟು ನೋಡು. ಬೀಳಿಸ್ಬಿಟ್ಟು ಅಲ್ಲಿ ಕೆಳಗಡೆ ಕಿತ್ಕೊಳ್ಳುತ್ತೆ ನೋಡಿ, ಇಟ್ಕೋ.
ಈಗ ಮಾಡ್ತಿದ್ದು.
ಚೆನ್ನಾಗಿ ಕಾಣಿಸ್ತೈತಲ್ಲ.
ಓಕೆ.
ಈ ಕಡೆ ಕಿಟ್ಟು ಅಂತ ಹೇಳ್ದೆ ನಾನು.
ಈ ಕಡೆ ಕಿಕ್ಕಿದ್ರೆ ಚೆನ್ನಾಗಿ ಬರಲ್ಲ ಅಲ್ಲಿ. ಅದೇನಾರು ಆಗಿ ನಾನು ಹತ್ತು ತಿಂಗಳಿಂದ ನೀನು ನನ್ನ ನಿಗ್ರಸ ಪ್ಲ್ಯಾನ್ ಅದಿದೆಯಾ ಅಂತ ನನಗೆ ಗೊತ್ತು.
ಬಿಡು, ಹಿಂಗ್ ತಿರ್ಗ್ಸು, ಒಂಚೂರು ಮುಂದಕ್ಕೆ ತಗಬಾ.
ಹ್ಞೂ, ಸಾಕು ಬಿಡು.
ಬಿಡು, ಬೆಳ್ಳು ಕಾಣಿಸ್ತೀನಿ.
ಏ,
ಫೋನ್ ನೀಟಾಗಿ ಇಟ್ಕೋ.
ನಾನೇನ್ ಬ್ಲರ್ ಬರ್ತಿದ್ದೀನಿ.
ಆ ಕ್ಯಾಮ್ರಾ ಹತ್ರ ಕೇಳ್ಕೊ.
ನಾನು ದೆವ್ವ ಥರ ಕಾಣ್ತೀನಿ ಅಲ್ಲಿ ಹತ್ರ ಕೇಳ್ಕೊಂಡು.
ಹ್ಞೂ, ಹಾಕು. ಆನ್ ಮಾಡಿ ಇವಾಗ.
ಕುಹು ಕುಹು ಕೋಗಿಲೆ.
ಸಾಂಗ್ ಕೇಳಿಸ್ಕೊ.
ಹುಡುಗಿದಾಗ್ತೈತೆ ತಾನೆ.
ಇಲ್ಲಿಂದ ಕೇಳಿಸ್ಕೊ. ಹಾಕು.
ಬಂತು.
ಆಫ್ ಮಾಡು. ತಗೋ ನೀರ್ನ.
ನೀರ್ ಕೊಡು ನಮ್ಗೆ.
ಅದೇನದು ಹಾಡು?
ಕುಹು ಕುಹು ಕೋಗಿಲೆ.
ನನ್ನ ಕೂಗಿದೆ ಯಾಕಂತೀಯ, ಪ್ರೀತಿ ಬಂತು ಅದಕ್ಕೀಗ.
ಪ್ಲೀಸ್ ಈಗಲೇ ಆಡ್ಬೇಡ.
ನಾನು ಹುಡುಗಿದ ಅಷ್ಟೇ ಹೇಳೋದು, ಹುಡುಗಂದು ವಾಯ್ಸ್ ಚೆನ್ನಾಗಿಲ್ಲ.
It's your choice.
ನಾನು ಅದಕ್ಕೆ ನಾನು ಬರಲ್ಲ ಅಂದೆ.
ಸಾರಿ ಸಾರಿ, ಕುತ್ಕ.
ಹ್ಞೂ ಹ್ಞೂ
ಬಾ
ಮನೆ ಹತ್ರ.
ಬಾ ಇರ್ಲಿ.
ಪ್ರೀತಿ ಬಂತು ಅದಕ್ಕೀಗ ಅದರಿಂದ ಹೊಸ ರಾಗ ನಗಂಗಿಲ್ಲ. ನಾನು ಅದಕ್ಕೆ ಬೇಡ, ನಂಗೆ ಬರಲ್ಲ ಅಂತ.
ನೀನ್ ಹೇಗ ನೀನ್ ಹೇಗಾಡಿಸ್ಬೇಡ. ಕುತ್ಕ ಕುತ್ಕ ಫಸ್ಟ್. ಹಿಡ್ದು ಕುತ್ಕ, ಬಟ್ಟೆ ಚೇಂಜ್ ಮಾಡಂತೆ.
ಕರ್ಗಿರಂಟು ಹೊಡೆದು ಹೋಗಿರ ಕರೆಂಟ್ ನೀರೆಲ್ಲ.
ಆಡು ಫಸ್ಟು.
ಹ್ಮ್ ಇರು ಇರು, ನೀರು ಹಾಕೋತೇನೆ.
ಕುಡ್ಕೊಬಿಟ್ಟು ಅರ್ಧ ಲೀಟ್ರ್ ನೀರ.
ಹ್ಮ್ ಹ್ಮ್
ಪ್ರೀತಿ ಬಂತು,
ಹ್ಮ್
ಪ್ರೀತಿ ಬಂತು ಅದಕ್ಕೀಗ ಅದರಿಂದ ಹೊಸ ರಾಗ ನನ್ನ ಕೂಗಿದೆ ಯಾಕಂತೀಯ, ಶುಭವಾಗಿದೆ ಅಂತೀಯ, ಕುಹು ಕುಹು ಕೋಗಿಲೆ ನನ್ನ ಕೂಗಿದೆ ಯಾಕಂತೀಯ, ಪ್ರೀತಿ ಬಂತು ಜಿಗ್ ಜಗ್ ಜಿಗ್ ಜಗ್. ಉಗ್ಗಂಗಿಲ್ಲ, ನಾನು ಅಂದ್ಬಿಡ್ತೀನಿ ಈಗ ಮೂರು ಸತಿ ಕುಹು ಕುಹು ಕೋಗಿಲೆ ನನ್ನ ಕೂಗಿದೆ
ಸಾಕು, ನೆಕ್ಸ್ಟ್ ನಾನಾ?
ಅಂತ ಅಕ್ಕ ತಪ್ಕೊಂಡ್ಬಿಟ್ಟಲ್ಲ.
ಮನೆ ಮೇಲೆ ಕುತ್ಕೊಂಬ, ಇಲ್ಲಿ ಹೇಳ್ತೀನಿ ನಿಮ್ ಕೈ ತಪ್ಪ.
ತಡವ ಉಗಿಬೇಡ.
ಚೆನ್ನಾಗಿರ್ಲಿಲ್ಲ ಜಾಗ. ಯಪ್ಪ, ತಪ್ಪೆ ಮಾಡೋಣ ಬಂದಿದ್ದೆ.
ಇವಳ ಕೈಲೇ ವರ್ಸಸ್ ತಿಂತಾರೆ.
ಎಲ್ಲ ಬೆಸ್ಟ್ ಸಿಂಗರ್ ನಿಂಗೆ ಅವಮಾನ ಮಾಡ್ಬಿಟ್ಟು ಎಲ್ಲ
ಅಯ್ಯಪ್ಪ, ನಂಗೆ ಭಯ ಆಗ್ತದೆ ಕೂರಕ್ಕೆ.
ನಾನು ನೋಡ್ತು.
ಸಾಕಕ್ರು, ಇದನ್ನೇ ಆಗ್ಬೇಕಾ?
ಹ್ಮ್.
ಓಕೆ, ಸ್ಟಾರ್ಟಾ?
ಹ್ಮ್.
ಓಕೆ. ಕುಹು ಕು ಕುಹು ಕು, ಒಂದು ನಿಮಿಷ. ಕುಹು ಕೂ ಕೋಗಿ ಕೂಗಿದೆ ಯಾಕಂತೀಯ, ನಿನ್ನ ಸೇರಿದೆಯೇ ಪ್ರೀತಿ ಬಂತು ಅದಕ್ಕೆ, ಅದರಿಂದ ಹೊಸರಾಗ ಕೂಗಿದೆ ಯಾಕಂತೀಯ,
ನಂಗೆ ನೀರ್ ಖಾಲಿ ಆಯ್ತು. ಎಲ್ಲಿಗ್ ಬಂತು?
ನಾ ಬರಲ್ಲಪ್ಪ,
ನನ್ನ ಸೇರಿದೆಯೇ.
ನಾನ್ ಬರಲ್ಲ, ನಾನ್ ಬರಲ್ಲ.
ಹಾ, ಈಗ ಚಿನ್ನಿ. ಹಾ, ಯಾಕೆ ಕುತ್ಕ
ಯಾಕೆ ಕೂತ್ಕೋಬೇಕೀಗ?
ಕುತ್ಕ ಹೋಗು.
ಮೈಂಡ್ ವಾಯ್ಸಲ್ಲೆಲ್ಲ ಅನ್ನಂಗಿಲ್ಲ, ಜೋರಾಗಿ ಆಡ್ಬೇಕು ಓ ಅಂತ. ಈಗ ಜಲ್ಲಿರೋ ನೀರೆಲ್ಲ ಹಾಕೋಷ್ಟು.
ಶೀ, I ಪ್ಲೀಸ್.
ಶೀ, ಕುತ್ಕ. ನೀವು ನೀರ್ ಹಾಕಂತೀನಿ.
ಸಾವಟೆ ಒಳಗೆಲ್ಲ ಉಗಿದು ಬಿಟ್ರು.
ನೀನ್ ಇಲ್ಲಿಗೆ ಬಾ, ಐ ನೀನ್ ಇಲ್ಲಿ
ಹ್ಮ್ ಹ್ಮ್ ಹ್ಮ್
ಮೇಲೆ ಉಗಿದ್ರೆ ನಾಯಿ ಹೊಡ್ದಂಗ್ ಹೊಡಿತೀನಿ, ಹೇಳಿದ್ದೀನಿ.
ಹ್ಮ್
ಒಂದೊಂದು ಸ್ಟಾರ್ಟ್ ಆಗಿದೆ ಅಂತ.
ಹ್ಮ್ ಹ್ಮ್ ಹ್ಮ್
ಉಗಿದ್ರೆ ನಾಯಿ ಹೊಡೆದಂಗ್ ಹೊಡಿತೀನಿ.
ಹ್ಮ್.
ಏನ್ ತನಕ ಹೋಗೋಗಿಲ್ಲ. ಮಮ್ಮಿ, ಏಯ್ ನಿಧಾನ.